ನಮ್ಮನ್ನ ನಾವು ಅಂಗೀಕಾರ ಮಾಡದೇ ಇರೋದನ್ನ ನಾವು ಸೆಲ್ಫ್ ಕ್ರಿಟಿಕಲ್ ಥಾಟ್ಸ್ ಅಂತ ಕರಿತೀವಿ. ಅಂದ್ರೆ ನಾನ್ ಸರಿ ಇಲ್ಲ, ನಾನ್ ತಪ್ಪು ಮಾಡ್ಬಿಟ್ಟೆ, ನನ್ನಿಂದ ತಪ್ಪಾಗೋಯ್ತು, ನನ್ನಿಂದ ತುಂಬಾ ಡ್ಯಾಮೇಜಿಂಗ್ ಕೆಲಸ ಆಗೋಯ್ತು, I am not good enough, ನಾನು ಯಾವ್ದ್ರಲ್ಲೂ ಸರಿಯಾಗಿ ಸಂತೃಪ್ತವಾಗಿ ಏನೂ ಮಾಡೋಕ್ಕಾಗಲ್ಲ, ಅಯ್ಯೋ ನಾನೇ ಒಂದು ದೊಡ್ಡ ಪ್ರಾಬ್ಲಮ್, ಈ ಥರ ನಮ್ಮ ಬಗ್ಗೆ ನಾವು ತುಂಬಾ ಕೀಳಾಗಿ ನೆಗೆಟಿವ್ ಆಗಿ ಎಷ್ಟೋ ಸತಿ ಅನ್ಕೊಳ್ತಾ ಇರ್ತೀವಿ. ಅದರಲ್ಲೂ ಅಕಸ್ಮಾತ್ ಬಾಲ್ಯದಲ್ಲಿ ಯಾರಾದ್ರೂ ನಮ್ಮ ಬಗ್ಗೆ ಬ್ಲೇಮ್ ಮಾಡೋ ಥರದ್ದು ಒಂದು ವಾತಾವರಣವನ್ನ, ಅಥವಾ ನೀನ್ ಸರಿ ಇಲ್ಲ, ದಡ್ಡ ದಡ್ಡಿ, ಅಥವಾ ನಿನ್ನಿಂದಾನೇ ಹೀಗೆ, ನೀ ಹುಟ್ಟಿದ ಮೇಲೆ ತೊಂದ್ರೆ, ನೀನೊಂದು ದರಿದ್ರ, ಈ ಥರ ಎಲ್ಲ ಹೇಳಿರೋದನ್ನ ಕೇಳಿಸ್ಕೊಂಡ್ಮೇಲಂತೂ ತುಂಬಾ ಸಾರಿ ಅಯ್ಯೋ ನನ್ನಲ್ಲೇ ದೊಡ್ಡ ಸಮಸ್ಯೆ ಇದೆ ಅನ್ನುವಂಥ ಕ್ರಿಟಿಕಲ್ ಸೆಲ್ಫ್ ಥಾಟ್ಸ್ ಡೆವಲಪ್ ಆಗ್ಬಿಡತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇದನ್ನ ಐಡೆಂಟಿಫೈ ಮಾಡಿ ಇದರಿಂದ ಹೊರಗಡೆ ಬರೋಕ್ಕೊಂದು ಅದ್ಭುತ ಮಾರ್ಗವನ್ನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನಮ್ಮನ್ನ ನಾವು ಕೀಳಾಗಿ ನೋಡೋದು ಅಂದ್ರೆ ನಾನು ಸಾಕಾಗಲ್ಲ, ನಾನು ಸರಿ ಇಲ್ಲ ಅನ್ನೋ ಭಾವನೆಯಲ್ಲಿರೋದು ಎಷ್ಟೋ ಸಾರಿ ಸಾಕಷ್ಟು ಒಳ್ಳೊಳ್ಳೆ ಆಪರ್ಚುನಿಟಿಗಳನ್ನ ನಮ್ಮಿಂದ ದೂರ ಮಾಡುತ್ತೆ. ಅಷ್ಟೇ ಯಾಕೆ, ಆತ್ಮವಿಶ್ವಾಸದಿಂದ ಒಬ್ರತ್ರ ಮಾತಾಡಕ್ಕೂ ಕೂಡ ಬಿಡದೇ ಇರೋ ಲೆವೆಲ್ಗೆ ನಮ್ಗೆ ಹಿಂಸೆ ಮಾಡ್ತಾ ಇರುತ್ತೆ. ಇನ್ನೂ ಮುಂದುವರೆದ ಭಾಗದಲ್ಲಿ ನನ್ನಲ್ಲೇ ಏನೋ ಕೊರತೆ ಇದೆ ಅನ್ನೋದು ನಾವು ಲೈಫಲ್ಲಿ ಯಾವುದೇ ಪ್ರಾಜೆಕ್ಟ್ ತಗೊಂಡ್ರು, ಯಾವುದೇ ಡಿಸಿಪ್ಲಿನ್ ಫಾಲೋ ಮಾಡಿದ್ರು, ಅದೊಂದು ಸಣ್ಣ ಯೋಗವನ್ನ ಒಂದು ಆರು ತಿಂಗಳು ಮಾಡೋದೋ, ಇಲ್ಲ ಜಾಗಿಂಗ್ನ ಈ ವರ್ಷ ಪೂರ್ತಿ ಮಾಡೋ ಥರದ್ದೋ, ಇಲ್ಲ ಈ ಟಾಸ್ಕನ್ನ ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನುವಂತಹ ಧ್ಯೇಯಲ್ಲಿರೋದೋ, ಇದು ಯಾವುದೇ ಆಗಿದ್ರು ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಬೇಗ ಗಿವ್ ಅಪ್ ಮಾಡೋ ಥರದ ಮನಸ್ಥಿತಿಗೆ ನಮ್ಮನ್ನ ದೂಕ್ಬಿಡತ್ತೆ. ಸೊ ಇಷ್ಟೆಲ್ಲ ಸಮಸ್ಯೆ ಕೊಡ್ತಾ ಇರುವಂತಹ ನಮ್ಮ ಬಗ್ಗೆ ನಾವೇ ತುಂಬಿಕೊಂಡಿರುವಂತಹ ನೆಗೆಟಿವ್ ಆಲೋಚನೆಯನ್ನ ಸ್ಟಡಿ ಮಾಡಿ ರಿಲೀಸ್ ಮಾಡುವಂತ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಅಫ್ಕೋರ್ಸ್ ನಮ್ಮಲ್ಲಿ ಏನು ನ್ಯೂನತೆಗಳಿದೆ ಅದನ್ನ ಆನೆಸ್ಟ್ ಆಗಿ, ಅಂದ್ರೆ ಪ್ರಾಮಾಣಿಕವಾಗಿ ಐಡೆಂಟಿಫೈ ಮಾಡಿ ಅದನ್ನ ಗೆಲ್ಲೋದ್ರ ಮೇಲೆ ಸ್ಟೆಪ್ಸ್ ಅನ್ನ ತಗೊಳ್ಳೇಬೇಕು. ಆದ್ರೆ ಅನವಶ್ಯಕವಾಗಿ ನಮ್ಮ ಸಾಮರ್ಥ್ಯಕ್ಕಿಂತ ನ್ಯೂನ್ಯತೆಗಳ ಮೇಲೆ ಹೆಚ್ಚು ಬಲವನ್ನ ಕೊಡ್ತಾ ಹೋದ್ರೆ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳೋದಿರ್ಲಿ, ನಮ್ಮ ನ್ಯೂನ್ಯತೆಗಳನ್ನ ಸ್ವಲ್ಪ ಕೂಡ ಬೆಟರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ಈ ಸೆಲ್ಫ್ ಕ್ರಿಟಿಕಲ್ ಡ್ಯಾಮೇಜಿಂಗ್ ಥಾಟ್ಸ್ ಅಂದ್ರೆ ತನ್ನನ್ನು ತಾನು ದೂಷಣೆ ಮಾಡ್ಕೊಳ್ಳುವಂತಹ ಅಪಾಯಕಾರಿಯಾದಂತಹ ಆಲೋಚನಾ ಲಹರಿಗಳನ್ನ ನಾವು ಟ್ಯಾಪ್ ಮಾಡ್ಬೇಕಾಗಿದೆ, ಟ್ರ್ಯಾಪ್ ಮಾಡ್ಬೇಕಾಗಿದೆ. ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ಮಿರರ್ ಮೆಡಿಟೇಷನ್ ಅಂತ ಹೇಳ್ಕೊಟ್ಟಿದ್ದೆ, ನಿಮ್ಗೆ ನೆನಪಿರಬಹುದು. ಅಂದ್ರೆ ಒಂದು ಕನ್ನಡಿಯ ಮುಂದೆ ನಿಂತು ನಾವು ವಾಸ್ತವದಲ್ಲಿ ಏನನ್ನ ಬಿಟ್ಕೊಡ್ಬೇಕು ನಮ್ಮ ಬಗ್ಗೆ ನಾವು, ಫಾರ್ ಎಕ್ಸಾಂಪಲ್ ನಾನು ಯಾವಾಗ್ಲೂ ಲಾಸ್ ಮಾಡ್ಕೊಳ್ತೀನಿ ಅನ್ನುವಂಥ ಒಂದು ಉದಾಹರಣೆಯನ್ನ ತಗೊಳ್ಳೋಣ. ಅದನ್ನ ಕನ್ನಡಿಯ ಮುಂದೆ ನಿಂತು, ಯಾಕಂದ್ರೆ ಕನ್ನಡಿ ತುಂಬಾ ಈಸಿಯಾಗಿ ನಮ್ಮ ಸುಪ್ತ ಮನಸ್ಸಿಗೆ ಕನೆಕ್ಟ್ ಆಗುವಂತ ಒಂದು ಮಾಧ್ಯಮವಾಗತ್ತೆ. ಅದರ ಮುಂದೆ ನಿಂತು ನಾನು ಲಾಭದಾಯಕವಾದಂತಹ ಹೆಜ್ಜೆಗಳನ್ನ ಜೀವನದಲ್ಲಿ ತಗೊಳ್ತೀನಿ, ನಾನು ಸಮೃದ್ಧವಾದ ಜೀವನವನ್ನು ನಡೆಸಲು ಅರ್ಹನಿದ್ದೇನೆ ಅಥವಾ ಇದ್ದೇನೆ ಅಂತ ಅನ್ಕೊಂಡು ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಆ ಬಿಲೀಫ್ ಸಿಸ್ಟಮ್ನ ತುಂಬಿಕೊಂಡು ಕನ್ನಡಿಯ ಮುಂದೆ ಈ ಸ್ಪಷ್ಟವಾದ ಧನಾತ್ಮಕ ದೃಢೀಕರಣವನ್ನ ನಿಮ್ಮ ನ್ಯೂನತೆಗೆ ವಿರುದ್ಧವಾದದ್ದು ಅಂದ್ರೆ ಸಕಾರಾತ್ಮಕವಾದದ್ದನ್ನ ಮಾಡ್ಕೊಳ್ಳಿ ಅಂತ ಡೀಟೇಲ್ ಆಗಿ ಮಿರರ್ ಮೆಡಿಟೇಷನ್ ಹೇಳ್ಕೊಟ್ಟಿದ್ವಿ. ನೀವೆಲ್ಲ ಅದನ್ನ ಅಭ್ಯಾಸ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀವಿ. ನಾವು ಒಂದು ಬಿಳಿ ಹಾಳೆ ಅಂದ್ರೆ ಡ್ರಾಯಿಂಗ್ ಪೇಪರ್ ಅಂತೀವಲ್ಲ, ಆ ಥರದೊಂದು ಪೇಪರ್ನ ತಗೊಂಡು ನಿಮ್ಮ ಹತ್ರ ಏನ್ ಕಲರ್ ಪೆನ್ಸ್ ಅಥವಾ ಪೆನ್ಸಿಲ್ಸ್ ಅಥವಾ ಕ್ರಯಾನ್ಸ್ ಏನಿದೆಯೋ ಅದನ್ನ ಯೂಸ್ ಮಾಡ್ಕೊಂಡು ನಿಮ್ಮನ್ನ ನೀವು ನಿಮಗೆ ಎಷ್ಟು ಕೆಟ್ಟದಾಗಿ ಡ್ರಾಯಿಂಗ್ ಮಾಡಕ್ ಬಂದ್ರೂ ಪರವಾಗಿಲ್ಲ, ಡ್ರಾ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಇಲ್ಲಿ ಕೆಲವೊಂದು ನಿರ್ದಿಷ್ಟವಾದ ಗುಣಗಳನ್ನ ಆ ಪಿಕ್ಚರ್ ಹೇಗೆ ಪ್ರೊಜೆಕ್ಟ್ ಮಾಡ್ತಾ ಇದೆ ಅನ್ನೋದನ್ನ ಸ್ವಲ್ಪ ಹೈಲೈಟ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಫಾರ್ ಎಕ್ಸಾಂಪಲ್, ನಾನು ಯಾವಾಗ್ಲೂ ಏನೇ ಕೆಲಸ ಮಾಡಿದ್ರು ಸ್ಯಾಡ್ ಆಗ್ಬಿಡ್ತೀನಿ, ಅದರಿಂದ ನಂಗೆ ಲಾಸೇ ಆಗುತ್ತೆ ಅನ್ನೋ ಭಾವನೆಯನ್ನ ಗೆಲ್ಲೋಕೆ ನಾನು ಸಂತೋಷಕರ ವ್ಯಕ್ತಿ, ನಾನು ಆನಂದವಾಗಿರ್ತೀನಿ, ಅಥವಾ ನಾನು ಸಹಜವಾಗಿ ನೆಮ್ಮದಿಯಿಂದ ಆನಂದದಿಂದ ಇರ್ತೀನಿ ಅನ್ನೋ ಭಾವನೆ ಹೈಲೈಟ್ ಆಗೋ ಥರದ ಆ ಒಂದು ಫೀಚರ್ನ ನಿಮ್ಮದೇ ರೀತಿಯಲ್ಲಿ ಆ ಪಿಕ್ಚರ್ಲಿ ಹೈಲೈಟ್ ಮಾಡಿ. ಇದನ್ನ ಹೇಗ್ ಮಾಡ್ಬೋದು? ಒಂದು ಬ್ರಾಡ್ ಸ್ಮೈಲ್ ತರನೋ, ನೀವು ಕಾನ್ಫಿಡೆಂಟಾಗಿ ಕಾಣೋ ತರನೋ, ಅಥವಾ ನಿಮ್ ಸುತ್ತಮುತ್ತ ಸಮೃದ್ಧವಾದ ವಸ್ತುಗಳು ಇರೋ ತರನೋ ಕಲ್ಪನೆ ಮಾಡ್ಕೊಳ್ತಾ ಅದನ್ನ ಬಿಡಿಸಬಹುದು. ಯಾವಾಗ ನಾವು ಆರ್ಟಿಸ್ಟಿಕ್ ಆಗಿ ಏನೋ ಮಾಡ್ತೀವಿ, ಅದು ಇಮಿಡಿಯೇಟ್ ಆಗಿ ನಮ್ಮ ಸುಪ್ತ ಮನಸ್ಸಿಗೆ ಹೋಗಿ ಸೇರತ್ತೆ. ಸೊ ಈ ರೀತಿಯಾದ ಮಾಧ್ಯಮದ ಮೂಲಕ ಖಂಡಿತ ಈಸಿಯಾಗಿ ನೀವು ನಿಮ್ಮ ನ್ಯೂನ್ಯತೆಯನ್ನ ಗೆಲ್ಲಬಹುದು. ಈ ಸಲಹೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಇದನ್ನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಅನಿಸಿಕೆಯನ್ನ ಖಂಡಿತ ನಮ್ಗೆ ತಿಳಿಸಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.